ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಜೆ. ಪ್ರೀತಿಯ ಮಾತುಗಳು ನಿಮ್ಮೊಂದಿಗೆ, ಪ್ರೀತಿಯ ಕವನಗಳು, ಪ್ರೀತಿಯ ಮಾತುಗಳು. 5 ನಿಮಿಷ. ಒಂದು ಹೂ ಮತ್ತೊಂದು ಹೂವಿನೊಂದಿಗೆ ಸ್ಪರ್ಧೆಗಿಳಿಯುವುದಿಲ್ಲ. ಸುಂದರವಾಗಿ ಅರಳುವಷ್ಟೇ ಅವುಗಳ ಕೆಲಸ. ನಮ್ಮ ವ್ಯಕ್ತಿತ್ವವೂ ಹಾಗೆ ಇರಬೇಕು. ಅವಶ್ಯಕತೆ ಇದ್ದರೂ ಇಲ್ಲದಿದ್ದರೂ ಯಾವಾಗಲೂ ಒಂದೇ ಥರ ಇರಿ. ನಟಿಸುವ ಸಂಬಂಧಗಳು ಯಾವತ್ತೂ ಶಾಶ್ವತವಲ್ಲ. ನಂಬಬೇಡ ಮನವೇ, ಯಾರೂ ನಿನ್ನವರಲ್ಲ. ನಗುವಾಗ ಜೊತೆಗೂಡುವವರೆಲ್ಲ ಅಳುವಾಗ ಕಣ್ಣೊರೆಸಲು ಯಾರೂ ಬರುವುದಿಲ್ಲ. ಓ ಮನವೇ, ನೀನೇಕೆ ಇದನ್ನೆಲ್ಲ ಅರಿತಿಲ್ಲ? ನಂಬಿ ಎಲ್ಲರನ್ನೂ ಹಚ್ಚಿಕೊಳ್ಳುವೆ, ಬೇಗ ನೋಡು ನಿನ್ನೊಂದಿಗೆ ಯಾರೂ ಇಲ್ಲ ಈಗ. ಪ್ರೀತಿ ಇಲ್ಲದಿದ್ದರೆ ಈ ಜಗತ್ತು ಅಸಭ್ಯ ಜನರಿಂದ ತುಂಬಿರುತ್ತದೆ. ನೀನೇಕೆ ಅಳುವೆ, ನಾನಿನ್ನ ಜೊತೆಗಿರುವೆ. ನೀ ಹೇಗೆ ಸಾಯುವೆ, ನಾನಿನ್ನ ಉಸಿರು ಆಗಿರುವೆ. ನನ್ನ ಕಣ್ಣುಗಳು ನಿನ್ನೆ ಕಾಣುವ ಸೂರ್ಯ, ನನ್ನ ಜಗತ್ತಿನ ಬೆಳಕು. ನೀವು ನನ್ನ ಜೀವನದ ಉಜ್ವಲ ಕತೆ. ನಾನು ನಿಮ್ಮ ಬಾಳಲ್ಲಿ ಅದ್ವಿತೀಯ ಪ್ರೇಮ ಹಿಡಿದಿದ್ದೇನೆ. ನಗುವ ಕಣ್ಣುಗಳ ಹಿಂದೆ ಕಣ್ಣೀರು, ಕೋಪಿಸುವ ಕಣ್ಣುಗಳ ಹಿಂದೆ ಪ್ರೀತಿ, ಗೆಲುವಿನ ಕಣ್ಣುಗಳ ಹಿಂದೆ ಪರಿಶ್ರಮ ಇರುತ್ತೆ ಅನ್ನೋದನ್ನ ಮರೆಯದಿರಿ. ಮುಂಜಾನೆ ಬೆಳಕಿನಲ್ಲಿ, ಸದ್ದಿಲ್ಲದ ದಾರಿಯಲ್ಲಿ, ಒಂಟಿಯಾಗಿ ಹಾದಿಯಲ್ಲಿ ಹುಡುಕಿದೆ ನಿನಗಾಗಿ. ಕಂಡ ಹಾಗೆ ಕಂಡು ಮುಸುಕಿದೆ. ಮೋಡದಲ್ಲಿ ಹರುಷವ ತಂದು ನೀಡಿದೆ. ಮನಸ್ಸಿನಲ್ಲಿ ಸ್ವಪ್ನಕ್ಕೆ ಸೆಳೆಯುವ ಅಂದದ ಮುಖವು ನಿನ್ನದು. ಕಾಣದ ಕಣ್ಣಿಗೆ ತುಂಬಿದೆ ಕನಸು ನೀನು.
ಇಡೀ ಜಗತ್ತಿನಲ್ಲಿ ನಿನ್ನಂತಹ ಹೃದಯ ನನಗೆ ಕಾಣಲಿಲ್ಲ. ಅದೇ ಇಡೀ ಜಗತ್ತಿನಲ್ಲಿ ನನ್ನಷ್ಟು ನಿನ್ನ ಪ್ರೀತಿ ಮಾಡಲು ಸಾಧ್ಯವಿಲ್ಲ. ನಾನು ನಿನ್ನನ್ನು ಶಾಶ್ವತವಾಗಿ ಪ್ರೀತಿಸಿದರೆ ನಿನಗೇನು ತೊಂದರೆ ಇಲ್ಲವಲ್ಲ? ಯಾವ ಕವಿಯೂ ಮನಸ್ಸಿನ ಭಾವನೆಗಳ ಆಳವನ್ನು ಶಬ್ದಗಳಲ್ಲಿ ಬರೆಯಲಾರ. ನೀನು ಕಾಣಲು ಬರುವಾಗ ತರುವ ಹೂವು ಬೆಳೆದಿದ್ದು ನನ್ನ ಮನದಂಗಳದಲ್ಲಿ. ನನ್ನ ನೀ ಮರೆಯದಿದ್ದರೆ ಮತ್ಯಾರೋ ನೆನಪಿಡುವ ಚಿಂತೆ ನನಗಿಲ್ಲ. ನನ್ನ ಜೀವನದಲ್ಲಿ ನನಗೆ ಸಿಕ್ಕ ಅಮೂಲ್ಯ ರತ್ನ ನೀನು, ನೀನು ಮಾತ್ರ. ನನ್ನ ಬಿಟ್ಟು ಬದುಕಬಲ್ಲೆಯಾದರೆ ಈಗಲೇ ನೀನು ಹೊರಟು ಹೋಗು. ನಾನೊಬ್ಬ ಬಡವ ಶ್ರೀಮಂತ ಪ್ರೀತಿ ನೀಡುವ ಯುವಕ. ನನ್ನ ಹೃದಯ ಚೀಲ ದಿನದಿನೇ ನಿನ್ನ ಪ್ರೀತಿಯಿಂದ ತುಂಬುತ್ತಲೇ ಇದೆ. ನನ್ನ ಹಗಲಿರುಳು ಉಸಿರಾಟ ಜೀವವೇ ನೀನಾಗಿರುವಾಗ ನಿನ್ನನ್ನು ಏನೆಂದು ಕರೆಯಲಿ? ಮೋಸ ಮಾಡುವುದಾದರೆ ಅದಕ್ಕೆ ಪ್ರೀತಿಯ ಮುಖವಾಡ ತೊಡಿಸದಿರಿ. ಯಾರು ನಿಜವಾದ ಪ್ರೀತಿಯನ್ನು ಪಡೆದಿರುತ್ತಾರೋ ಅವರು ಯಾವತ್ತೂ ಬಡವರಾಗಲಾರರು. ಹೆಚ್ಚು ನಿರೀಕ್ಷೆ ಒಳ್ಳೆಯದಲ್ಲ, ಅತಿ ನಿಯತ್ತು ಒಳ್ಳೆಯದಲ್ಲ. ಏಕೆಂದರೆ ಇವು ಕೊನೆಗೆ ನಮಗೆ ಹೆಚ್ಚು ನೋವನ್ನು ಕೊಡುತ್ತವೆ. ಧನ್ಯವಾದಗಳು ಸ್ನೇಹಿತರೆ.